ಹಾಯ್ ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. Welcome to my channel. ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ನನಗೆ ಹಳೆ ಸ್ನೇಹಿತರೊಬ್ಬರು ಕಮೆಂಟ್ ಮಾಡಿದ್ದಾರೆ, videos ಎಲ್ಲ ಏನಾಯಿತು ಸಿಸ್ಟರ್, videos ಬರ್ತಾಯಿಲ್ಲ, ಒಳ್ಳೊಳ್ಳೆ ವಿಷಯ ಕೊಟ್ಟಿದ್ರಿ ನಮಗೆ ಅಂತ ಅಂದ್ಬಿಟ್ಟು. ಅದ್ರ ಬಗ್ಗೆ ಇವತ್ತು ಏನಾಯಿತು, videos ಎಲ್ಲ ಏನಾಯಿತು, ನಾನು ಇಷ್ಟು ದಿನ ಯಾಕೆ videos ಹಾಕಿಲ್ಲ, ಮತ್ತು ಇಷ್ಟು ದಿನ ಟೆಕ್ಸ್ಟ್ videos ಹಾಕ್ತಾಯಿದ್ದೆ, ಇವಾಗ ಫೇಸ್ ತೋರಿಸ್ಕೊಂಡು ಮಾತಾಡ್ತಾಯಿದ್ದೀನಿ ಯಾಕೆ ಅನ್ನೋದನ್ನು ಎಲ್ಲದನ್ನು ಈ ವಿಡಿಯೋದಲ್ಲಿ ಡೀಟೇಲಾಗಿ ಹೇಳ್ತೀನಿ ಸ್ನೇಹಿತರೆ. ವಿಡಿಯೋ ಕೊನೆವರೆಗೂ ನೋಡಿ. ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ ಅಂತ ಹೇಳ್ತಾ ಈ ವಿಡಿಯೋ ಸ್ಟಾರ್ಟ್ ಮಾಡ್ತಾಯಿದ್ದೀನಿ ಸ್ನೇಹಿತರೆ. ಯಾಕಪ್ಪ ನನ್ನ videos ಎಲ್ಲ ಡಿಲೀಟ್ ಆಯಿತು ಅನ್ನೋಂಥ ಅಂತ ಹೇಳೋದಾದರೆ, ನನಗೆ ಮೋನೋ ಅಪ್ಲೈ ಬಂತು. ನಾನು videos ತುಂಬ videos ಹಾಕ್ತಾಯಿದ್ದೆ. ನಾನು ಶಾರ್ಟ್ videos ಮತ್ತು ಲಾಂಗ್ videos ಎಲ್ಲ ಹಾಕ್ತಾಯಿದ್ದೆ, ಟೆಕ್ಸ್ಟ್ videos. ಒಳ್ಳೊಳ್ಳೆ ವಿಷಯಗಳನ್ನ ನಾನು ಸರ್ಚ್ ಮಾಡಿ ಒಳ್ಳೆ ವಿಷಯಗಳನ್ನ ತೆಗೆದು ಅದನ್ನು ಎಡಿಟ್ ಮಾಡಿ ತಮ್ನೇಲ್ ಮಾಡಿ ನೀಟಾಗಿ ಅದನ್ನು ಅಪ್ಲೋಡ್ ಮಾಡ್ತಾಯಿದ್ದೆ. ಅಂದರೆ ಒಂದು ದಿನಕ್ಕೆ ಒಂದು ಶಾರ್ಟ್ಸು ಒಂದು ಹನ್ನೆರಡು ವಿಡಿಯೋಸ್ವರೆಗೂ ಬಿಡ್ತಾಯಿದ್ದೆ, ಲಾಂಗ್ videos ಒಂದು ಎರಡು ಬಿಡ್ತಾಯಿದ್ದೆ. ಮೂರು ದಿನಕ್ಕೊಂದು ಸಲ ಒಂದು videos ಬಿಡ್ತಾಯಿದ್ದೆ ಒಂದೊಂದು ಟೈಮಲ್ಲಿ ಕೆಲಸ ಇದ್ದಾಗ. ಶಾರ್ಟ್ videos ಅಂತೂ ತುಂಬ ಬಿಟ್ಟಿದ್ದೆ ನಾನು. ಹಾಗಾಗಿ ಏಳ್ನೂರ ಐವತ್ತು ವಿಡಿಯೋಸ್ವರೆಗೂ ನಾನು videos ಬಿಟ್ಟಿದ್ದೆ, ಹಾಕಿದ್ದೆ ನಾನು ನನ್ನ ಚಾನಲಲ್ಲಿ. ಅಂದರೆ ಎಲ್ಲ text videos, short videos remix ಮಾಡಿದ್ದೆ. ರಿಮಿಕ್ಸ್ ಮಾಡಬೇಕಾದ್ರೂ ಒಂದು ಬೇರೆ ಬೇರೆ ರಿಮಿಕ್ಸು ಮಾಡಿದೆ. ಬೇರೆ ಬೇರೆ ರಿಮಿಕ್ಸ್ ಮಾಡಿದಾಗ ಕಾಟೇರ ಮೂವಿದು ಒಂದು ಮ್ಯೂಸಿಕ್ ಬಿಟ್ಟಿದ್ದಾರಲ್ವ, ಅದನ್ನು ಹಾಕಿದೆ. ನಾಲ್ಕೈದು videos ಅಲ್ಲ, ಇನ್ನೂ ಜಾಸ್ತಿನೇ videos, ಎಂಟತ್ತು videos ಅಂದ್ಕೊಳ್ಳಿ. ಎಂಟತ್ತು ವಿಡಿಯೋಸ್ಗೂ ಕಾಪಿರೈಟ್ ಬಂದ್ಬಿಡ್ತು. ಅದನ್ನ ಇಟ್ಕೊಳ್ಳೋದು ಹೇಗೆ, ಏನೂ ಆಗಲ್ಲ ಅಂತ ಹೇಳಿದ್ರು ಯೂಟ್ಯೂಬ್ ಕಡೆಯಿಂದ ಮೆಸೇಜ್ ಮಾಡಿದರೆ ಏನಾಗಲ್ಲ ಅಂತ. ಆದ್ರೂ ಏನಾದರೂ ಪ್ರಾಬ್ಲಮ್ ಆಗ್ಬೋದು ಚಾನಲ್ಗೆ ಅಂತ ಅಂದ್ಬಿಟ್ಟು ನಾನು ಅದನ್ನು ಕೂಡ ಡಿಲೀಟ್ ಮಾಡಿದೆ. ಡಿಲೀಟ್ ಮಾಡಿ ಅದು ಕೇಗಟ್ಟಲೆ ಹೋಗಿತ್ತು. ಚೆನ್ನಾಗಿ ಓಡ್ತಾಯಿತ್ತು, ಶಾರ್ಟ್ಸ್ ಎಲ್ಲ ಚೆನ್ನಾಗಿ ವೈರಲ್ ಆಗಿತ್ತು. ವೀಡಿಯೋಸ್ ಮಾತ್ರ ಸ್ವಲ್ಪ ಅದೇ ಐನೂರು ಆರುನೂರು ಈ ಥರ ವ್ಯೂಸ್ ಹೋಗ್ತಾಯಿತ್ತು. ಪರವಾಗಿಲ್ಲ, ಹೋಗ್ತಾ ಹೋಗ್ತಾ ಸಹ ಬರುತ್ತೆ ಅಂತ ಅಂದ್ಕೊಂಡು ನಾನು ಧೈರ್ಯವಾಗಿದ್ದೆ. ನನ್ನ ಚಾನಲ್ಗೆ ಏನೂ ತೊಂದರೆ ಆಗಲ್ಲ ಅಂದ್ಕೊಂಡು ನಾನು ಶಾರ್ಟ್ videos ಬಿಡ್ತಾಯಿದ್ದೆ. ಏನೂ ಪ್ರಾಬ್ಲಮ್ ಇಲ್ವಲ್ಲ, ಹಂಗಿದ್ದಿದ್ರೆ ಯೂಟ್ಯೂಬ್ ಕಡೆಯಿಂದ ನನಗೆ ಮೆಸೇಜು ಕೊಟ್ಟಿರೋರು, ಮೇಲ್ ಕಳಿಸಿರೋರು. ಹಾಗಾಗಿ ಏನೂ ಪ್ರಾಬ್ಲಮ್ ಇಲ್ಲ ಅಂತ ಅಂದ್ಕೊಂಡು ನಾನು ಶಾರ್ಟ್ಸ್ ಎಲ್ಲ ತುಂಬ ಬಿಡ್ತಾಯಿದ್ದೆ. ಸಿಕ್ಕಾಪಟ್ಟೆ ಬೇಜಾರಾಯಿತು. ಮೋನೋಗೆ ಅಪ್ಲೈ ಬಂತು. ಅಪ್ಲೈ ಮಾಡಿದಾಗ ಅಪೀಲ್ ಅಂತ ಬಂತು. ಯಾಕಂದರೆ ಎಲ್ಲ ರಿಪಿಟೇಟಿವ್ ಕಂಟೆಂಟ್ ಅಂತ ಬಂದ್ಬಿಡ್ತು. ಅಪೀಲ್ ಮಾಡಬೇಕಿತ್ತು. ಅಪೀಲ್ ಬಂದಾಗ ನನಗೆ ಗೊತ್ತಾಗ್ತಿರ್ಲಿಲ್ಲ ಅಪೀಲ್ ಮಾಡೋದು. ಹಂಗಾಗಿ ಮಗ ನಾನು ಮಾಡ್ಕೊಡ್ತೀನಿ ಮಮ್ಮಿ ಅಂತಂದ. ಆದ್ರೂ ನನಗೆ ಸಿಕ್ಕಾಪಟ್ಟೆ ಬೇಜಾರಾಯಿತು. ನಾನು ಇಷ್ಟೊಂದು ಎಫರ್ಟ್ ಹಾಕಿ ಸರ್ಚ್ ಮಾಡಿ ಒಳ್ಳೊಳ್ಳೆ ವಿಷಯ ವಿಷಯಗಳನ್ನೆಲ್ಲ ತೆಗೆದು ಅದನ್ನು ಎಡಿಟ್ ಮಾಡಿ ತಮ್ನೇಲ್ ಮಾಡಿ ಅಪ್ಲೋಡ್ ಮಾಡಿ, ಅದು ಅಪ್ಲೋಡ್ ಮಾಡೋದಕ್ಕೆ ಎಷ್ಟು ಟೈಮ್ ತೊಗೊಳುತ್ತೆ ಗೊತ್ತಾ? ಮೇಲೆ ಹೋಗಬೇಕು, ನೆಟ್ವರ್ಕ್ ಇರ್ತಿರಲಿಲ್ಲ. ಆದರೂ ಅಷ್ಟೊಂದು videos ಎಲ್ಲ ಅಪ್ಲೋಡ್ ಮಾಡಿದ್ದೆ ನಾನು. ಸಿಕ್ಕಾಪಟ್ಟೆ ಬೇಜಾರಾಯಿತು. ಹಾಗಾಗಿ ಬೇಡ ಬಿಡಪ್ಪ, ಈ ಮತ್ತೆ ರಿಪಿಟೇಟಿವ್ ಕಂಟೆಂಟ್ ಅಂತ ಬಂದೇ ಬರುತ್ತೆ. ಅಪೀಲ್ ಕಳಿಸಿದ್ರೂ ಅಕ್ಸೆಪ್ಟ್ ಮಾಡಿಲ್ಲ ಅಂದರೆ ಏನು ಮಾಡ್ತೀಯಾ, ಬೇಡ ಬಿಡು, ನೋಡೋಣ ಒಂದೆರಡು ದಿನ ಸುಮ್ಮನೆ ಆಗ್ಬಿಡೋಣ, videos ಬಿಡೋದು ಬೇಡ, ಏನು ಬೇಡ ಅಂತ ಬೇಜಾರು ಮಾಡ್ಕೊಂಡು ಸುಮ್ಮನೆ ಇದ್ದೆ. ಸ್ಟಾಪ್ ಮಾಡಿಬಿಡೋಣ ಬಿಡು, ಸುಮ್ಮನೆ videos ಎಲ್ಲ ಮಾಡಿ ಹಾಕಿ ನೆಟ್ಟೆಲ್ಲ ವೇಸ್ಟ್ ಮಾಡಿಕೊಂಡು, ಎನರ್ಜಿ ವೇಸ್ಟ್ ಮಾಡಿಕೊಂಡು, ಮತ್ತು ಕೆಲಸ ಕಾರ್ಯಗಳನ್ನೆಲ್ಲ ಬಿಟ್ಟು, ತಿಂಡಿ ಊಟಗಳನ್ನೆಲ್ಲ ಬಿಟ್ಟು ಏನಕ್ಕೆ ಮಾಡಬೇಕಲ್ವ ಅಂತ ಅಂದ್ಬಿಟ್ಟು ಸಿಕ್ಕಾಪಟ್ಟೆ ಬೇಜಾರಾಯಿತು. ಹಾಗಾಗಿ ಸುಮ್ಮನೆ ಆಗಿಬಿಟ್ಟಿದ್ದೆ, videos ಎಲ್ಲ ಏನೂ ಬಿಡ್ತಾ ಇರಲಿಲ್ಲ. ಆಮೇಲೆ ಹೀಗೆ ಯೂಟ್ಯೂಬ್ ನೋಡ್ತಿರ್ಬೇಕಾದ್ರೆ ಬೆಣ್ಣೆ ಕೃಷ್ಣ ಚಾನಲ್ ಅವ್ರದ್ದು ನಾನು ವಿಡಿಯೋ ಯಾವಾಗಲೂ ನೋಡ್ತೀನಿ. ಅವರು ನಮಗೆ ಒಳ್ಳೊಳ್ಳೆ ಇನ್ಫಾರ್ಮೇಷನ್ ಕೊಡ್ತಾ ಇರ್ತಾರೆ. ಅವರಿಂದ ಅವ್ರ ಮುಖಾಂತರ ಏನಾದರೂ ಸೊಲ್ಯೂಷನ್ ಸಿಗ್ಬೋದಾ ಅಂತ ಅಂದ್ಬಿಟ್ಟು ನಾನು ಅವರ videos ಯಾವಾಗಲೂ ನೋಡ್ತಾ ಇರ್ತೀನಿ. ಯಾಕಂದರೆ ಬೇಗ ವೈರಲ್ ಆಯಿತು ಅವ್ರ videos ಎಲ್ಲ, ಬೇಗ ಚಾ ಚಾನಲ್ಲು ಮೋನೋ ಆಯಿತು. ಹಾಗಾಗಿ ಅವ್ರ ಕಡೆಯಿಂದ ಅವ್ರು ಒಳ್ಳೊಳ್ಳೆ ಮೆಸೇಜ್ ಕೊಡ್ತಿರ್ತಾರೆ ಅಂದ್ಬಿಟ್ಟು ಅವ್ರ ಚಾನಲ್ನ ಯಾವಾಗಲೂ ನೋಡ್ತಾ ಇರ್ತೀನಿ ನಾನು videos ಎಲ್ಲ. ಒಂದು ಕಮ್ಯುನಿಟಿ ಪೋಸ್ಟಲ್ಲಿ ಒಂದು ನಂಬರ್ ಹಾಕಿದರು, ಅರುಣ್ ಅಂದ್ಬಿಟ್ಟು, ಅರುಣ್ ಕುಮಾರ್. ಆ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ, ಇವರು ಯೂಟ್ಯೂಬಲ್ಲಿ ತುಂಬ ಎಲ್ಪ್ ಮಾಡ್ತಾರೆ ಅಂತ ಅಂದ್ಬಿಟ್ಟು ಅವ್ರ ನಂಬರ್ನ ಕಮ್ಯುನಿಟಿ ಪೋಸ್ಟಲ್ಲಿ ಹಾಕಿದರು. ಅದನ್ನು ನೋಡಿದೆ, ಆ ನಂಬರೆಲ್ಲ ತೊಗೊಂಡು ನಾನು ಅವ್ರಿಗೆ ಮೆಸೇಜ್ ಮಾಡಿದೆ. ಪಾಪ ಇಮ್ಮಿಡಿಯೇಟ್ಲಿ ರಿಪ್ಲೈ ಕೊಟ್ಟರು ಅವರು. ಅವರು ಒಂದು ಐಡಿಯಾ ಕೊಟ್ಟರು ನನಗೆ, ಏನೂ ಆಗೋದಿಲ್ಲ ನಿಮ್ಮ ಚಾನಲ್ಗೆ, ಏನೂ ತಲೆ ಕೆಡಿಸ್ಕೋಬೇಡಿ, ಏನೂ ಆಗೋಲ್ಲ, ಅಪೀಲ್ ಬಂದಿದೆಯಲ್ವ, ಅಪೀಲ್ ಮಾಡಿ ಏನು ಮಾಡ್ಬೋದು ಯೂಟ್ಯೂಬಲ್ಲಿ ಅನ್ನೋದನ್ನು ನಾನು ಹೇಳ್ತೀನಿ ಅಂತ ಅಂದ್ಬಿಟ್ಟು ಅರುಣ್ ಬ್ರದರು ಸ್ವಲ್ಪ ಧೈರ್ಯ ಕೊಟ್ಟರು, ಏನೂ ಆಗೋಲ್ಲ ನಿಮ್ಮ ಚಾನಲ್ಗೆ ಅಂದ್ಬಿಟ್ಟು. ಹಾಗಾಗಿ ಅಪೀಲು ಕೂಡ ಮಾಡಿದ್ವಿ. ಜಸ್ಟ್ ಮೊನ್ನೆ ಮಾಡಿದ್ದಷ್ಟೇ ಅಪೀಲು. ಅದು ಬಂದಾಗಲೇ ಎಂಟು ದಿನ ಆಗಿತ್ತು, ಮೊನ್ನೆ ಮಾಡಿದ್ದು ನಾನು ಅಪೀಲ್ ಮಾಡಿದ್ದೆ. ನಾನು ಸ್ಟಾಪ್ ಮಾಡಿಬಿಟ್ಟಿದ್ದೆ. ಅವರು ಅಪೀಲ್ ಮಾಡದೇ ಹೋದರೂ ಏನೂ ಆಗೋಲ್ಲ, ಏನೂ ಟೆನ್ಷನ್ ತಗೋಬೇಡಿ ಅಂತ ಹೇಳಿದರು. ಏನೂ ಆಗೋಲ್ಲ ನಿಮ್ಮ ಚಾನಲ್ಗೆ ಅಂತ, ನೀವು videos ಹಾಕ್ತಾಯಿರಿ, ಆದರೂ ಆದಷ್ಟು ಓನ್ videos ಹಾಕಿ, ಫೇಸ್ ತೋರಿಸ್ಕೊಂಡು ಮಾಡ್ತೀರಲ್ವ ವ್ಲಾಗ್ಗಳು, ಆ ಥರ ಅಪ್ಲೋಡ್ ಮಾಡಿ, ಟೆಕ್ಸ್ಟ್ videos ಬೇಡ ಅಂತ ಅಂದ್ಬಿಟ್ಟು ಅವರೊಂದು ನಮಗೆ ಸಜೆಷನ್ ಕೊಟ್ಟರು. ಅವ್ರಿಗೆ ತುಂಬ ಹೃದಯದ ಧನ್ಯವಾದಗಳನ್ನ ಹೇಳ್ತೀನಿ. ಅವ್ರ ಕಡೆಯಿಂದ ನನಗೆ ಒಂದು ಮೋಟಿವೇಶನ್ ಸಿಕ್ತು, ಅವರು ನನಗೆ ಒಂದು ಧೈರ್ಯ ತುಂಬಿದ್ರು ಅಂತಲೇ ಹೇಳ್ಬೋದು. ನನ್ನ ಕಡೆಯಿಂದ ಅವ್ರಿಗೆ ತುಂಬ ಹೃದಯದ ಧನ್ಯವಾದಗಳನ್ನ ಹೇಳೋದಕ್ಕೆ ಇಷ್ಟಪಡ್ತೀನಿ. ಅವರು ಒಂದು ಸಜೆಷನ್ ಕೊಟ್ಟ ಮೇಲೆ ನಾನು ಅಪೀಲ್ ಮಾಡಿದೆ. ಅಪೀಲ್ ನನ್ನ ಮಗನ ಕೈಲೇ ಮಾಡಿಸ್ದೆ. ನನಗೆ ಇಂಗ್ಲೀಷ್ ಬೇರೆ ಬರೋಲ್ಲ, ಜಾಸ್ತಿ ಬರೋಲ್ಲ ನನಗೆ ಓದೋದಕ್ಕೆ. ಅವನು ಒಂದು ಸ್ಕ್ರಿಪ್ಟು ಬರ್ಕೊಟ್ಟ ನನಗೆ ನನ್ನ ಮಗ. ಆ ಸ್ಕ್ರಿಪ್ಟನ್ನು ನಾನು ಓದಿ ವಿಡಿಯೋ ಮಾಡಿದೆ. ಅವನು ಎಲ್ಲ ಒಂದು ವಿಡಿಯೋ ಮಾಡಿ ಅದನ್ನು ಅಪೀಲ್ ಕಳಿಸ್ದ ನನ್ನ ಮಗ. ಹಾಗಾಗಿ ಅಪೀಲ್ ಕಳಿಸಿದ್ಮೇಲೆ ಯೂಟ್ಯೂಬ್ ಕಡೆಯಿಂದ ಒಂದು ಮೇಲ್ ಬಂತು ನನಗೆ. ಮೇಲ್ ಬಂದಮೇಲೆ ನಿಮ್ಮ ಅಪೀಲ್ ಅಕ್ಸೆಪ್ಟ್ ಆಗಿಲ್ಲ, ಓನ್ videos ಹಾಕಿ, ಇನ್ನೂ ನೈಂಟಿ ಡೇಸ್ ಟೈಮ್ ಕೊಡ್ತೀವಿ ನಿಮಗೆ ಅಂದ್ಬಿಟ್ಟು ನೈಂಟಿ ಡೇಸ್ ಟೈಮ್ ಕೊಟ್ಟಿದ್ದಾರೆ ನನಗೆ. ನೈಂಟಿ ಡೇಸ್ ಒಳಗಡೆ ಏನಾದರೂ ಚೇಂಜಸ್ ಇದ್ದು ಬೇರೆ videos ಏನಾದರೂ ಬಂತು ಅನ್ನೋದಾದರೆ ನಾವೇ ಮೆಸೇಜ್ ಮಾಡ್ತೀವಿ ಅಂತ ಅಂದ್ಬಿಟ್ಟು ಯೂಟ್ಯೂಬ್ ಕಡೆಯಿಂದ ನಮಗೆ ನನಗೆ ಮೇಲ್ ಬಂತು. ಅಲ್ಲಿಂದ ಈಚೆಗೆ ನಾನು ವಿಡಿಯೋ ಹಾಕೋಣ, ಫೇಸ್ ವಿಡಿಯೋ ವಿಡಿಯೋನ ಹಾಕೋಣ, ವ್ಲಾಗ್ಗೆ ಅಪ್ಲೋಡ್ ಮಾಡೋಣ ಅಂತ ಅಂದ್ಕೊಂಡು ಡಿಸೈಡ್ ಮಾಡಿದೆ. ಹಾಗಾಗಿ ಟೆಕ್ಸ್ಟ್ ವಿಡಿಯೋ ನಾನು ಮಾಡಲ್ಲ, ಈಗಾಗಿರೋ ಪ್ರಾಬ್ಲಮ್ಮೇ ಸಾಕು, ಸಿಕ್ಕಾಪಟ್ಟೆ ಬೇಜಾರಾಗ್ಬಿಟ್ಟಿದೆ. ಎರಡು videos ಎಲ್ಲ ಡಿಲೀಟ್ ಮಾಡಿದೆ. ಎಷ್ಟು ಎನರ್ಜಿ ಟೈಮ್ ಎಲ್ಲ ವೇಸ್ಟ್ ಮಾಡಿಕೊಂಡು ನಾನು ಎಷ್ಟು ಎಫರ್ಟ್ ಹಾಕಿದ್ದೆ, ನಾನು ಸಿಕ್ಕಾಪಟ್ಟೆ ಬೇಜಾರಾಯಿತು. ಅದಕ್ಕೋಸ್ಕರ ನಾನಿವಾಗ ವ್ಲಾಗ್ ಚಾನಲ್ಲು ಮಾಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಇದು ಮೊದಲು ವ್ಲಾಗ್ ಅಂತಲೇ ಇದ್ದಿದ್ದು ಚಾನಲ್ ನೇಮು. ಆಮೇಲೆ ಟೆಕ್ಸ್ಟ್ videos ಹಾಕ್ತಿದ್ನಲ್ವ, ಅದಕ್ಕೆ ಕೆ ಎಮ್ ಅಂದ್ಬಿಟ್ಟು ಮನೆ ದೇವರು ಇನ್ಶಿಲ್ ಇಟ್ಟೆ ನಾನು. ಅದು ಮುಂದಕ್ಕೆ ಇನ್ಶಿಲ್ಲು ಚೇಂಜ್ ಮಾಡಿದೆ. ನೋಡೋಣ, ಆದರೂ ಆದರೆ ಅದನ್ನು ಕೂಡ ಚೇಂಜ್ ಮಾಡ್ತೀನಿ. ವ್ಲಾಗ್ಸ್ ಅಂತ ಅಂದ್ಬಿಟ್ಟು ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. ಈ ಚಾನಲ್ಗೆ ಏನೂ ತೊಂದರೆ ಆಗಿಲ್ಲ ಅನ್ನೋದೇ ಆದರೆ ವ್ಲಾಗ್ಸ್ ಚಾನಲ್ಲು ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. ನೇಮ್ ಚೇಂಜ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ನೋಡೋಣ, ಮುಂದೆ ಅದನ್ನು ಕೂಡ ಮಾಡ್ತೀನಿ. ಆದಷ್ಟು videos ಎಲ್ಲ ಶೇರ್ ಮಾಡಿ. ವ್ಲಾಗ್ ಚಾನಲ್ ಬರುತ್ತೆ, ಡೈಲಿ ಅಪ್ಡೇಟ್ಸ್ ಇರುತ್ತೆ. ನನ್ನ videos ಕೊನೆವರೆಗೂ ನೋಡಿ. ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ನಮಸ್ತೆ.